ರಾಮನಗರ ತಾಲೂಕಿನ ಕೈಲಾಂಚ ಹೋಬಳಿ ಅಂಜನಾಪುರ ಗ್ರಾಮದಲ್ಲಿ ವಿಭೂತಿಕೆರೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ವತಿಯಿಂದ ನಿರ್ಮಿಸಿರುವ ಗೋದಾಮು ಕಟ್ಟಡ ಉದ್ಘಾಟನೆಯನ್ನು ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ವೈಎಚ್ ಮಂಜು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಇತ್ತೀಚಿನ ಕೇಂದ್ರ ಸರ್ಕಾರದ ಹೊಸ ಹೊಸ ನೀತಿಗಳು ಗ್ರಾಮೀಣ ಭಾಗದ ಸಹಕಾರಿ ಕ್ಷೇತ್ರದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸಿದರು. ಜಿಲ್ಲಾ ವ್ಯಾಪ್ತಿಯಲ್ಲಿ 96 ಕೋಟಿ ರುಗಳ ಬೆಳೆ ಸಾಲ ವಿತರಣೆಗೆ ಬೇಡಿಕೆ ಅರ್ಜಿಗಳು ಬಂದಿದ್ದು, 78 ಕೋಟಿ ರುಗಳ ಸಾಲವನ್ನು ಶೂನ್ಯ ಬಡ್ಡಿ ದರದಲ್ಲಿ ವಿತರಣೆ ಮಾಡಲು ಜಿಲ್ಲಾ ಬ್ಯಾಂಕ್ನ ಅಧ್ಯಕ್ಷರು, ನಿರ್ದೇಶಕರುಗಳು ಚರ್ಚೆ ಮಾಡಿ ತೀರ್ಮಾನಿಸಿದ್ದೇವೆ. ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ಪಡೆಯದೆ ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ ಎಸ್ಎಚ್ಜಿ ಸಾಲ ಪಡೆದು ಮಹಿಳೆಯರು ಪ್ರಗತಿ ಕಾಣುವಂತೆ ಕರೆ ನೀಡಿದರು.
ಈ ಒಂದು ಸೊಸೈಟಿ ತುಂಬಾ ಲಾಭದಾಯಕವಾಗಿಲ್ಲ ಅಂದ್ರೂ ಕೂಡ ಹಿಂದೆ ಆಗಿದ್ದಂತ ಒಂದು ಇದರಿಂದ ಎಚ್ಚೆತ್ತುಕೊಂಡು ಈಗ ಲಾಭದ ಕಡೆ ಮುಖ ಮಾಡ್ತಾ ಇದೆ. ಸರಿಸುಮಾರು ಕೆಸಿಸಿ ಒಂದು 3.5-4 ಕೋಟಿಯಷ್ಟು ಕೆಸಿಸಿ ಇದೆ. ಎಂಟಿಎಲ್ 30 ಲಕ್ಷ ಇದೆ. ಎಸ್ಎಚ್ಜಿ 6 ಲಕ್ಷದಿಂದ 7 ಲಕ್ಷ ಲೋನ್ ಫಂಡ್ ಕೊಟ್ಕೊಂಡಿದ್ದಾರೆ. ನಾನು ಕೂಡ ಅಲ್ಲಿರ್ತಕ್ಕಂಥ ನಿರ್ದೇಶಕರುಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಮತ್ತೊಮ್ಮೆ ಮಗದೊಮ್ಮೆ ಗಮನವನ್ನು ಕೊಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದವರು ತಗೊಳ್ತಾ ಇರ್ತಕ್ಕಂಥ ಕೆಲವು ಆರ್ಥಿಕ ನೀತಿ ಅವರು ನೇರವಾಗಿ ಮಾಡ್ತಾ ಇಲ್ಲ, ಥ್ರೂ ನಬಾರ್ಡ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಏನ್ ಹಿಂದೆ ನಾವು ಎಂಟಿಎಲ್ ಸಾಲಕ್ಕೆ, ಪೌಲ್ಟ್ರಿಗೆ, ಪಿಗರಿಗೆ ಮತ್ತೆ ಕುರಿ ಸಾಕಾಣಿಕೆಗೆ ನಾವೇನು ಸಾಲವನ್ನು ಕೊಡ್ತಿದ್ದೋ ಅದಕ್ಕೆ ಸಬ್ಸಿಡಿಯನ್ನು ಕೊಡ್ತಾ ಇದ್ವಿ. ಸಬ್ಸಿಡಿ ಇಂಟ್ರೆಸ್ಟ್ ಅಂತ ನಮ್ಗೆ ಕೊಡ್ತಾ ಇದ್ವಿ. ಈಗ ಅದನ್ನೆಲ್ಲ ಸ್ಟಾಪ್ ಮಾಡಬೇಕು ಅಂತ ಒಂದೊಂದೇ ಒಂದೊಂದೇ ಒಂದು ಹಂತದಲ್ಲಿ ಅದನ್ನ ಕೊಡ್ತಾ ಇಲ್ಲ. ಮುಂದಿನ ಅವ್ರ ಗುರಿ ಕೆಸಿಸಿ ಬೆಳೆ ಸಾಲ. ಯಾಕಂದ್ರೆ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಅವರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದು ಕೂಡ ಎಷ್ಟೋ ಬಜೆಟ್ಗೆ ಹೊರೆ ಅಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ನಿಲ್ಲಿಸಬೇಕು ಅಂತ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಮನವರಿಕೆ ಮಾಡಿಕೊಳ್ಳಿ. ಎಲ್ಲಾ ಸಂಘದ ಸಿಇಒಗಳಿಗೆ, ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ನಾನು ಮನವಿ ಮಾಡೋದೇನಪ್ಪ ಅಂದ್ರೆ, ಎಸ್ಎಚ್ಜಿ, ಎಂಟಿಎಲ್ ಮತ್ತು ಎನ್ಎಫ್ಎಸ್ ಕಡೆ ನೀವು ಹೆಚ್ಚಿನ ಗಮನವನ್ನು ಮುಂದಿನ ದಿನಗಳಲ್ಲಿ ಹರಿಸಬೇಕು ಅಂತ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಸಿಎಂ ಲಿಂಗಪ್ಪ, ಮಾಜಿ ಶಾಸಕ ಕೆ ರಾಜು, ತಾಲೂಕ್ ಪ್ಯಾಕ್ಸ್ ನಿರ್ದೇಶಕ ಉಮಾಶಂಕರ್, ಬಿಡಿಸಿಸಿ ಬ್ಯಾಂಕ್ ನಾಮ ನಿರ್ದೇಶಕ ಪಾರ್ಥಸಾರಥಿ, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಭದ್ರಯ್ಯ, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಎಚ್ ರಾಜು, ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಆರ್ ದೊಡ್ಡವೀರಯ್ಯ, ವಿಭೂತಿಕೆರೆ ಪಿಎಸಿಎಂಎಸ್ ಅಧ್ಯಕ್ಷ ಶಿವಕುಮಾರಸ್ವಾಮಿ, ಬಿಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಸುರೇಶ್, ಮೇಲ್ವಿಚಾರಕ ಚೇತನ್, ಸಿಇಒ ಶಾಂತಕುಮಾರಸ್ವಾಮಿ, ಮುಖಂಡರಾದ ಸ್ವಾಮಿ, ಪಾರ್ಥಸಾರಥಿ, ಕುಂಬಾಪುರ ಪಾರ್ಥ, ವಾಸು, ಮಹೇಂದ್ರ ಸೇರಿದಂತೆ ಸಂಘದ ನಿರ್ದೇಶಕರು, ಸದಸ್ಯರು, ಗ್ರಾಮಸ್ಥರು ಭಾಗವಹಿಸಿದ್ದರು.